ಅಕೌಂಟ್ಗಳನ್ನು ಸೀಸ್ ಮಾಡ್ತಾ ಇದೆ ಅಂತ ಆರೋಪ ಇದೆ ಕಾಂಗ್ರೆಸ್ ಚುನಾವಣೆ.
ಅಲ್ಲ, ಆರೋಪ ಅಲ್ಲ, ಇದು ಸತ್ಯ ಅಲ್ವಾ? ಯಾವ್ದು ಎಲೆಕ್ಟ್ರಲ್ ಬಾಂಡ್ ಇದು ಅನ್ಕಾನ್ಸ್ಟಿಟ್ಯೂಷನ್ ಅಂತ ಹೇಳಿ ಸುಪ್ರೀಂ ಕೋರ್ಟ್ ಹೇಳಿದೆ. ಅದ್ರ ಬಗ್ಗೆ ಚರ್ಚೆ ಆಗಲ್ಲ, ನಾವು ಮೊದಲನೇ ಹೇಳ್ತಾ ಇದೀವಿ. ಯಾಕಂದ್ರೆ ಯಾವುದೇ negative is going to be central government, Modi government ವಿರುದ್ಧ ಯಾವುದೇ ಇದ್ದಾಗ ಅದು ಯಾವ್ದು ಇದು ಜಾಸ್ತಿ ಚರ್ಚೆಗೆ ಬರೋದಿಲ್ಲ. ಈಗ ಸುಪ್ರೀಂ ಕೋರ್ಟ್ ಹೇಳಿರೋ ಡೈರೆಕ್ಷನ್ ಪ್ರಕಾರ ಆವಾಗಲೇ ರಾಹುಲ್ ಗಾಂಧಿ ಹೇಳಿದ್ರು, ಪೇಟಿಎಂ ಬಗ್ಗೆನೂ ಮಾತನಾಡಿದ್ರು, ಡಿಮಾನಿಟೇಷನ್ ಬಗ್ಗೆನೂ ಮಾತನಾಡಿದ್ರು, ಈ ಎಲೆಕ್ಟ್ರಿಕಲ್ ಬಾಂಡ್ ಬಗ್ಗೆ ಕೂಡ ಮಾತನಾಡಿದ್ದಾರೆ ಯಾರೋ ರಾಹುಲ್ ಗಾಂಧಿ ಅವ್ರು. ಬೇಕಾದ್ರೆ ನೀವು ಟ್ವೀಟ್ ಚೆಕ್ ಮಾಡಿ ನೋಡ್ರಿ. ಅವಾಗ ಯಾವತ್ತು ಟ್ವೀಟ್ ಮಾಡಿದಾಗ ಅದಕ್ಕೆಲ್ಲ ಇಡೀ ದೇಶದ ಮಾಧ್ಯಮ ಅವರ ವಿರುದ್ಧ ಬಹಳ ಗೀಳಿ ಮಾಡ್ತು, ಏ ಇದಕ್ಕೇನು ಬುದ್ಧಿ ಇಲ್ಲ ರಂಗ ಅಂತೇಳಿ. ಅವ್ರು ಯಾವ್ದ್ಯಾವ್ದು ಹೇಳಿದ್ದಾರೆ ಕಳೆದ ಹತ್ತು ವರ್ಷದ ಅವಧಿಯಲ್ಲಿ ರಾಹುಲ್ ಗಾಂಧಿ ಅವರು ಯಾವ್ಯಾವ ಪ್ರಶ್ನೆ, ಮೂಲಭೂತ ಪ್ರಶ್ನೆಗಳನ್ನ ಎತ್ತಕ್ಕಂತ ಬಂದಿದ್ದಾರೆ, ಇವತ್ತು ಅವೆಲ್ಲ ಸತ್ಯವಾಗಿ ಬರ್ತಾ ಇದ್ದಾವೆ. ಇವತ್ತು ಎಲೆಕ್ಟ್ರಲ್ ಬಾಂಡ್ ವಿಷಯದಲ್ಲಿ ನಾನು ಕೂಡ ಮೊನ್ನೆ ಓದ್ತಾ ಇದ್ದೆ, ಸಂಪೂರ್ಣ ಮಾಹಿತಿ ಇಲ್ಲ. ಆ, ಮೊನ್ನೆ ಸದನದಲ್ಲಿ ಕೂಡ ನಾವು ಕೆಲವು ಸಂದರ್ಭದಲ್ಲಿ ಚರ್ಚೆ ಮಾಡೋಕಲ್ಲಿಗೆ ಕಾಂಗ್ರೆಸ್ ಎಲ್ಲ ಅಕೌಂಟ್ಗಳನ್ನ ಫ್ರೀಸ್ ಮಾಡಿದ್ದಾರೆ ಅಂತಕ್ಕಂಥದ್ದು ನಮ್ಮ ಆ, ಅಜಯ್ ಮಾಕನ್ ಅವರು ಕೂಡ ಮಾತನಾಡಿರ್ತಕ್ಕಂಥ ನಾನು ಕೇಳ್ಕೊಂಡಿದ್ದೀನಿ. ಬಟ್ ಇದೇನಿದೆ ಮತ್ತೆ ಇದೇ ಹೆಂಗಲ್ಲ, ಸೇಮ್ ಹಿಟ್ಲರ್ ತರನೇ ಆಗ್ತದೆ, ಬೇರೆ ಏನಿದೆ ಈ ದೇಶದಲ್ಲಿ ಏನ್ ನಡೀತದೆ ಅಂತ.
ಸರ್, ಈಗ ರಾಮ ಮಂದಿರ ಕಟ್ಟಿರೋ ಜಾಗ ಎಕ್ಸ್ಟೆನ್ಷನ್ ಮಾಡ್ಕೊಂಡಿದಾರ, ವೈಲೇಟ್ ಮಾಡಿದಾರ ಅಂದರು. ಅದಕ್ಕೆ ಜೋಶಿ ಮತ್ತು ಪ್ರಹ್ಲಾದ್ ಜೋಶಿ ಅವರು ಇವತ್ತು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಅದನ್ನು ಬೇಕಿದ್ರೆ ಕೋರ್ಟ್ಗೆ ಹೋಗ್ಬೇಕಾಗಿತ್ತು, ಅವ್ರು ಯಾಕೆ ಹೋಗ್ಬೇಕಾಗಿಲ್ಲ ಕೋರ್ಟ್?
ಕೋರ್ಟಿಗೆ ಯಾಕೆ ನಾವ್ಯಾಕೆ ಹೋಗ್ಬೇಕ್ರಿ? ಹೇಳಿದೆ ರೀ ನಾನು, ಅಲ್ಲಿ ಅವ್ಯವಹಾರ ಆಗಿದೆ ಅಂತ ಹೇಳಿ ನಾನು ಯಾಕೆ ಕೋರ್ಟಿಗೆ ಹೋಗ್ಲಿ? ರಾಮ ಮಂದಿರ ಕಟ್ಟಿರ್ತಕ್ಕಂಥದ್ದು ನಮಗೆ ಅಭಿಮಾನ ಇದೆ, ನಾನು ಯಾಕೆ ಕೋರ್ಟಿಗೆ ಹೋಗ್ಬೇಕು? ಕೋರ್ಟಿಗೆ ಹೋಗ್ತಕ್ಕಂಥ ವಿಷಯ ವೈಲೇಷನ್ ಅಂತ ಹೇಳಿಲ್ರಿ ನಾನು.
ಜಾಗ ವೈಲೇಷನ್ ಮಾಡಿದಾರ.
ಜಾಗ ಎಕ್ಸ್ಟ್ರಾ ತಗೊಂಡು ಮ- ನಾನು why should I say it is a violation?
ಹ್ಮ್.
ನಾವ್ ಹೇಳ್ತಕ್ಕಂಥದ್ದು ಇದನ್ನೇ ನೋಡಿ. ಈ ಪ್ರಶ್ನೆಗೆ ಮಾತ್ರ ಬಹಳ ಜಲ್ದಿಯಾಗಿ ರಿಯಾಕ್ಟ್ ಮಾಡ್ತಾರೆ. ಡಾಲರ್ ಬಗ್ಗೆ ಮಾತಾಡಕ್ಕೆ ಹೇಳ್ರಿ, ರಿಯಾಕ್ಟ್ ಮಾಡಲ್ಲ. ಆ ಹದಿನೇಳು ಕೋಟಿ ಹದಿನೇಳು ಹದಿನೈದು ಲಕ್ಷದ ಐವತ್ತು ಸಾವಿರ ಕೋಟಿ ನೋಟುಗಳು ರಾತ್ರೋರಾತ್ರಿ ಬಂದು ಬ್ಯಾನ್ ಮಾಡಿದ್ರು. ಆ ದುಡ್ಡು ಸಂಪೂರ್ಣ ಬ್ಯಾಂಕಿಗೆ ಹೋಯ್ತು. ಅದಾದ್ಮೇಲೆ ಮಾತಾಡ್ಬೇಕಲ್ಲ ಪಿಕ್ಚರು, ಅದ್ರ ಬಗ್ಗೆ ಮಾತನಾಡಲ್ಲ. ಸೊ ಇವತ್ತು ಇರ್ತಕ್ಕಂಥದ್ದು ಎಂಬತ್ಮೂರು ಡಾಲರ್ನಲ್ಲಿ ಆವರೇಜ್. ಕೇಂದ್ರ ಸರ್ಕಾರ ಕಳೆದ ಹತ್ತು ವರ್ಷದಿಂದ ಎಂಬತ್ಮೂರು ಡಾಲರ್ಗೆ ಬ್ಯಾರಲ್ ಖರೀದಿ ಮಾಡಿದ್ದಾರೆ. ನಾವು ನೂರ ಮೂರು ಡಾಲರ್ ಖರೀದಿ ಮಾಡಿದ್ದೀವಿ. ನಾವು ನೂರ ಮೂರು ಡಾಲರ್ ಖರೀದಿ ಮಾಡಿ ನಾವು ಐವತ್ತೈದು ರೂಪಾಯಿಗೆ, ಅರವತ್ತಿಗೆ, ಎಪ್ಪತ್ತು ರೂಪಾಯಿಗೆ ಡೀಸೆಲ್ ಪೆಟ್ರೋಲ್ ಕೊಟ್ಟಿದ್ದೀವಿ. ಇವ್ರು ಯಾಕೆ ಇಷ್ಟು ಜಾಸ್ತಿ ಪ್ರೈಸ್ ಕೊಡ್ತಾ ಇದ್ದಾರೆ? ಸಬ್ಸಿಡಿ ಕೊಟ್ರೆ, I repeat, ನಮ್ಮ ಕಾಲದಲ್ಲಿ ನಾವು ಸಬ್ಸಿಡಿ ಜಾಸ್ತಿ ಕೊಡ್ತಾ ಇದ್ವಿ, ಹಂಗಾಗಿ ರಿಲಯನ್ಸ್ ಬಂಕ್ ಕ್ಲೋಸ್ ಆಗ್ಬಿಟ್ಟಿತ್ತು. ಇವತ್ತು ಸಬ್ಸಿಡಿ ಕಮ್ಮಿ ಆಗಿದೆ, ರಿಲಯನ್ಸ್ ಬಂಕ್ ನಡೀತಾ ಇದೆ. ರಿಲಯನ್ಸ್ ಬಂಕ್ ಇವತ್ತು ಭಾರತ್ ಪೆಟ್ರೋಲಿಯಂ ಬ್ಯಾಂಕಿನ ಒಂದು ರೂಪಾಯಿ ಕಮ್ಮಿ ಕೊಡ್ತಾ ಇದ್ದಾನೆ. ಕೇಂದ್ರ ಸರ್ಕಾರ ಸಬ್ಸಿಡಿ ಜಾಸ್ತಿ ಕೊಟ್ರೆ, I repeat, I want to be on record, if central government increases a subsidy, ಮೂವತ್ತು ರೂಪಾಯಿ ನಲ್ವತ್ತು ರೂಪಾಯಿ ಕಮ್ಮಿ ಡೀಸೆಲ್ ಪೆಟ್ರೋಲ್ ಸಿಗುತ್ತೆ. ಅದು ಸಾರ್ವಜನಿಕರಿಗೆ, ಬಡವರಿಗೆ, ರೈತರಿಗೆ, ಕೂಲಿ ಕಾರ್ಮಿಕರಿಗೆ ಅನುಕೂಲ ಆಗುತ್ತೆ. ಅವರು ಸಬ್ಸಿಡಿ ಜಾಸ್ತಿ ಕೊಟ್ರೆ ರಿಲಯನ್ಸ್ ಬಂಕ್ ನಡೆಯೋದಿಲ್ಲ. ಇಫ್ ಮೋದಿ ಸರ್ಕಾರ ಅವ್ರು ಏನನ್ನ ಸಬ್ಸಿಡಿ ಜಾಸ್ತಿ ಕೊಟ್ರೆ ರಿಲಯನ್ಸ್ ಬಂಕ್ಗಳು ನಿಂತ್ಕೊಂಡ್ಬಿಡ್ತವೆ. ನಾವು ಕೊಡ್ತಕ್ಕಂಥದ್ದು ತೊಂಬತ್ತು ಸಾವಿರ ಕೋಟಿ ಸಬ್ಸಿಡಿ ಕೊಡ್ತಾ ಇದ್ದೀವಿ ವರ್ಷಕ್ಕೆ. ಇವ್ರು ಇವನು ಹದಿನಾಲ್ಕನೇ ಇಪ್ಪತ್ತು ಸಾವಿರ ಕೊಡ್ತಾ ಇದ್ದಾರೆ, ಕಮ್ಮಿ ಕೊಡ್ತಾರೆ ಸಬ್ಸಿಡಿ. ಇವ್ರು ಸಬ್ಸಿಡಿ ಜಾಸ್ತಿ, ನಾವು ಕೊಟ್ಟಷ್ಟೇ ಸಬ್ಸಿಡಿ ಕೊಟ್ರೆ ಇವತ್ತು ಭಾರತ ದೇಶದಲ್ಲಿ ಇರ್ತಕ್ಕಂಥ ಎಲ್ಲ ರಿಲಯನ್ಸ್ ಬಂಕ್ಗಳು ಕ್ಲೋಸ್ ಆಗ್ತವೆ. ಅದೇ ಯಾಕೆ ಬಿ ಎಸ್ ಎನ್ ಎಲ್ ಎಲ್ಲಿದೆ? ಪ್ರಹ್ಲಾದ್ ಜೋಶಿ ಸಾಹೇಬ್ರ ಅದ್ರ ಬಗ್ಗೆ ಮಾತನಾಡಬೇಕಲ್ಲ, ಬಿ ಎಸ್ ಎನ್ ಎಲ್ ಬಗ್ಗೆ.
ಭಾರತ್ ಸಂಚಾರ ನಿಗಮ ಲಿಮಿಟೆಡ್ ಮೋದಿ ಅವ್ರು ಬಂದ್ಮೇಲೆ ಈ ದೇಶದ ಮನೆ ಮನೆಗೆ ಫೋನ್ ಹೋಗ್ಬೇಕಾಗಿತ್ತು. ನಮ್ಕಿನ ಜಾಸ್ತಿ ಕನೆಕ್ಷನ್ ಇತ್ತು, ಜಿಯೋಕಿನ ಏರ್ಟೆಲ್ಕಿನ ಎಲ್ಲರ್ಕಿನ ಜಾಸ್ತಿ ಕನೆಕ್ಷನ್ ಇರ್ತಕ್ಕಂಥ ಬಿ ಎಸ್ ಎನ್ ಎಲ್. ಅದ್ರ ಬಗ್ಗೆ ಇವತ್ತು ಮಾತನಾಡ್ಬೇಕಲ್ಲ. ಬರೀ ರಾಮ ಮಂದಿರ ಅಂದ ತಕ್ಷಣ ಯಾಕೆ ಪಟಕ್ಕಂತ ಮೇಲ್ ಬರ್ತೀರಿ ನೀವು? ಈ ವಿಷಯ ಬಗ್ಗೆ ಕೂಡ ಮಾತನಾಡ್ಬೇಕಲ್ಲ, ಮಾತಾಡಿ ಕೇಳ್ರಿ. ಬಿ ಎಸ್ ಎನ್ ಎಲ್ ಯಾವ ಈ ದೇಶದ ಪ್ರಧಾನಮಂತ್ರಿ, ಇಡೀ ಪ್ರಪಂಚಕ್ಕೆ ಪವರ್ಫುಲ್ ಇರ್ತಕ್ಕಂಥ ಪ್ರಧಾನಮಂತ್ರಿ, ಅವ್ರ ಕೈಲಿ ಇರ್ತಕ್ಕಂಥ ಬಿ ಎಸ್ ಎನ್ ಎಲ್ ಇವತ್ತು ಯಾಕೆ ಬಿಸ್ನೆಸ್ ಮಾಡ್ತಾ ಇಲ್ಲ? ಇದ್ರ ಬಗ್ಗೆ ಚರ್ಚೆ ಆಗ್ಬೇಕಲ್ಲ. ಬರ ಕೇಳಿ ಈಶ್ವರಪ್ಪ ಸಾಹೇಬ್ರು ಕೂಡ ಇದ್ರ ಬಗ್ಗೆ ಕೇಳಿ. Sir, B S N L ಏನಾಯ್ತು? ಬಿ ಎಸ್ ಎನ್ ಎಲ್ ಬಗ್ಗೆ ಚರ್ಚೆ ಮಾಡಬೇಕಾ ಬೇಡ? ಡಿಮಾನಿಟೇಷನ್ ಬಗ್ಗೆ ಚರ್ಚೆ ಮಾಡಬೇಕಾ ಬೇಡ? ಹದಿನೈದು ಹದಿನೈದು ಲಕ್ಷದ ಹದಿನೈದು ಲಕ್ಷದ ಐವತ್ತು ಸಾವಿರ ಕೋಟಿ ನೋಟುಗಳು ರಾತ್ರೋರಾತ್ರಿ ಬ್ಯಾನ್ ಆಯ್ತು. ಅದ್ರ ಬಗ್ಗೆ ಚರ್ಚೆ ಮಾಡಬೇಕು. ಎರಡ್ ಸಾವಿರ ರೂಪಾಯಿ ನೋಟ್ ಎಲ್ಲಿದಾವೆ ಈಗ? ಎರಡ್ ಸಾವಿರ ರೂಪಾಯಿ ನೋಟ್ ಎಲ್ಲಿದಾವೆ? ಕಳೆದ ಮೂರು ವರ್ಷದಿಂದ ಎರಡ್ ಸಾವಿರ ರೂಪಾಯಿ ನೋಟ್ ಬರ್ತಾ ಇಲ್ಲ. ಹೊಸ ನೋಟ್ ಪ್ರಿಂಟ್ ಮಾಡ್ಲಿಕ್ಕೆ ಇಪ್ಪತ್ತೈದು ಸಾವಿರ ಕೋಟಿ ಖರ್ಚು ಮಾಡ್ಯಾರ. ಇದ್ರ ಬಗ್ಗೆ ಚರ್ಚೆ ಆಗ್ಬೇಕು. ಇದು ಇಂಪಾರ್ಟೆಂಟ್ ನಮ್ಮ ದೇಶಕ್ಕೆ.
ಸರಿ ಸರ್, ಈಗ.